Teru. ಲೇಖಕರು ರಾಘವೇಂದ್ರ ಪಾಟೀಲ್. ಭಾಗ ಒಂದು. ನಾನು ಗೋಕಾವಿಯ ಬಸ್ ಸ್ಟ್ಯಾಂಡಿನಲ್ಲಿ ಸಿಮೆಂಟಿನ ಬೆಂಚಿನ ಮೇಲೆ ಕೂತಿದ್ದೆ. ಯಥಾರೀತಿ ವ್ಯಾಳ್ಯಾಕ ಸರಿಯಾಗಿ ಬಿಡದ ಬಸ್ಸುಗಳನ್ನು ಬೈಯುತ್ತ. ಮುಖ ಎತ್ತಿ ಮುಂದಕ ನೋಡಿದರೆ ನನ್ನ ಎದುರಿಗಿನ ಬೆಂಚಿನ ಮೇಲೆ ಕೂತಿದ್ದ ಒಬ್ಬ ಮಿಕಿ ಮಿಕಿ ಅಂತ ನನ್ನ ನೋಡ್ಲಿಕತ್ತಿದ್ದ. ಕೆಂಪಗಿನ ಮುಖ, ಹಣಿಯ ಮೇಲೆ ಆಳವಾದ ಗೆರಿಗೋಳು, ಅರವತ್ತು ಅರವತ್ತೈದರ ಆಸ್ಪಾಸಿನ ವಯಸ್ಸು ಇದ್ದಿತು. ನೆಟ್ಟಗಿನ ಮೂಗು, ಹೆಚ್ಚು ಕಡಿಮೆ ಪೂರಾ ಬೆಳ್ಳಗಾದ ಮೀಸಿ, ಕಿವಿಗೆ ಬಂಗಾರದ ಒಂಟಿಗಳು, ಧೋತ್ರ, ಬಿಳಿ ಅಂಗಿ, ಅಂಗಿಗೆ ಬೆಳ್ಳಿಯ ಗುಂಡಿಗಳು, ತಲಿಗೆ ಬಿಳಿಯ ಪಟಕ ಸುತ್ತಿಕೊಂಡಿದ್ದ. ಆ ಮನುಷ್ಯನ್ನ ಎಲ್ಲೋ ನೋಡಿದಂಗ ಅನಿಸ್ತು. ಬಸ್ ಸ್ಟ್ಯಾಂಡಿನಾಗ ಕೂತ ಯಾರರೇ ಹಿಂಗ ನನ್ನನ್ನ ದಿಟ್ಟಿಸಿ ನೋಡ್ತಿದ್ರೆ ನನಗೆ ಅವರ ಬಗ್ಗೆ ಬಹಳ ಆಸಕ್ತಿ ಹುಟ್ಟುತ್ತದ. ಯಾಕಂತಂದ್ರ ಹಿಂಗ ಬಸ್ ಸ್ಟ್ಯಾಂಡಿನಾಗ ಭೇಟಿಯಾಗಿದ್ದ ಒಬ್ಬ ಮನುಷ್ಯ ಅಥವಾ ಭೂತ ನನ್ನನ್ನ ಒಂದು ವಿಶೇಷ ಅನುಭವಕ್ಕೆ ಒಡ್ಡಿದ್ದ. ಆ ದೆವ್ವಿನ ಅನುಭವನ ಕಥೆಯ ಹುಚ್ಚಿನ ಕರಿ ಟೊಪಿಗೆ ರಾಯ ಅನ್ನುವ ಕಥಿ. ಇನ್ನೊಬ್ಬ ಮನುಷ್ಯ ಇನ್ನೊಮ್ಮೆ ಹಿಂಗ ಗೋಕಾವಿಯ ಬಸ್ ಸ್ಟ್ಯಾಂಡಿನಾಗ ಸಿಕ್ಕು ಧರ್ಮನಟ್ಟಿಯ ದೇಶಗತಿಯ ಕಥಿ ಹೇಳಿದ್ದ. ಈಗ ಇವ್ಯಾರಪ್ಪ ಅಂತ ಮನಸ್ಸಿನಾಗ ಅನ್ಕೋತಿರ್ಬೇಕಾದ್ರೆ ಅವ ಎದ್ದು ನನ್ನ ಕಡೆನ ಬಂದು ನನ್ನ ಮುಂದನ ನಿಂತು ನಮಸ್ಕಾರ್ರೀ ಅಂದ. ನಾನು ಒಮ್ಮಿಗೆಲೆ ಎಚ್ಚರಾದವನಂಗ ಹಾ ಹಾ ನಮಸ್ಕಾರ ಅಂತಂದು ಅವನ್ನ ದಿಟ್ಟಿಸಿ ನೋಡ್ಲಿಕತ್ತಿದ್ದೆ. ನಾ ಸೋಮಪ್ಪರಿ, ಧರ್ಮನಟ್ಯಾವ, ಹಿಂದ ಒಮ್ಮೆ ಇಲ್ಲೇ ಇದ ಟ್ಯಾಣಿನ್ಯಾಗ ನಿಮ್ಮನ್ನ ಭೇಟಿ ಆಗಿದ್ದೀನಿ ನೋಡ್ರಿ, ನೆಪ್ಪ ಇದ್ದಿರಬೇಕಲ್ಲರಿ ಅಂದ. ನಾನು ಗುರುತು ಹತ್ತದೆ ಮಿಕಿ ಮಿಕಿ ಅಂತ ನೋಡಿದೆ. ಅವ ಹಾ ಹೌದು ಬಿಡ್ರಿ, ಭಾಳ ದಿನ ಆತು ನೀವು ಬೆಂಗಳೂರಿನಾಗ ವರ್ತಮಾನ ಪತ್ರಿಕಾದಾಗ ಅದನು ಅಂತ ಹೇಳಿದ್ರಿ ಅಂದಾಗ, ಅರೆ ಈ ಮುದುಕಗ ನನ್ನ ಪೂರಾ ಗುರ್ತು ಇದ್ದಂಗದ ಅಂತ ಅನ್ಕೊಂಡೆ. ಆದರೆ ಅವನ ನೆನಪನ್ನೋದು ನನ್ನ ಮನಸ್ಸಿನಾಗ ಎಳ್ಳು ಕಾಳಿನಷ್ಟೂ ಮೂಡ್ಲಿಲ್ಲ. ಅವನ ಮುಖದ ಚಹರೆ ಹಿಡಿದು ನೆನಪಿನ ಫೈಲ್ ಎಲ್ಲ ತಕ್ಕೊಂಡು ಕೂತ್ರೆ ಹೂಹೂ ನಾನು ಹಿಂಗ ಗೊಂದಲದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ರೆ ಅವ ತನ್ನಷ್ಟಕ್ಕೆ ತಾನು ತನ್ನ ಮಾತು ಮುಂದುವರಿಸಿದ್ದ. ನೀವು ಶಾರದವರು, ಅದರಾಗೂ ಬೆಂಗಳೂರಿನವರು, ನಿಮ್ಮವ ನಿಮಗ ನೂರ ಎಂಟು ಹಣಗಲ ಹರತಾಟಗೋಳು ಇರ್ತಾವು, ಅಂತಾದ್ರೊಳಗ ನಂದೇನ ಮಹಾ ಅಂತ ನೆಪು ಉಳ್ದೀತು ಬಿಡ್ರಿ. ಆ ಸರ್ತೆ ಭೇಟಿ ಆದಾಗ ನಿಮಗ ನಾ ಧರ್ಮನಟ್ಟಿ ದೇಶಗತಿ ಕಥಿ ಹೇಳಿದ್ದೀನಿ ನೋಡ್ರಿ, ಅದೇನರ ನೆಪ್ಪಿದ್ರ ಇದ್ದಿರಬೇಕು ಅಂತ ಹೇಳ್ತಿದ್ದಂಗ ನನಗ ಒಮ್ಮಿಗೇಲೆ ಆ ಅಜ್ಜನ ನೆನಪು ಸಿಕ್ಕಿತು. ನಾನು ಹಾ ಹಾ ಅಂದು ನೆನಪಿಗೆ ಬಂತು ಅಂತ ಹೇಳಬೇಕಂದ್ರೆ ಆ ಮನುಷ್ಯ ನನಗೆ ಮಾತನಾಡ್ಲಿಕ್ಕೆ ಚಾನ್ಸ್ ಕೊಡದೆ ತನ್ನ ಮಾತನ್ನೇ ಮುಂದುವರಿಸಿದ. ಹ್ಞೂ, ನಿಮ್ಮ ಹರತಾಟದೊಳಗ ನಮ್ಮ ಊರಿನ ಕಥಿ ನೆನಪು ಇಟ್ಟುಕೋ ಅಂದ್ರ ಅದ್ಹೆಂಗ ಆದೀತು ಬಿಡ್ರಿ. ಅಗದಿ ಕಳಬಳ್ಳಿ ಸಂಬಂಧಗೋಳ ಮರ್ತು ಹೋಗೋ ಅಂತ ಭರಾಟಿ ಕಾಲ ಇದ. ಅಂಥದ್ರಾಗ ನಮ್ಮ ಧರ್ಮನಟ್ಟಿ ದೇಶಗತಿ ಕಥಿ ನೆಪ್ಪು ಇಟ್ಟುಗೋಪ ಅಂದ್ರ ಎಲ್ಲಿ ಮಾತು? ಹಾ, ಹಂಗ ಕೇಳಿದ್ರ ನಾನಾ ಹುಚ್ಚಪ್ಯಾಲಿ. ಆ ದೇಶಗತಿ ಸುದ್ದಿ ಕಥಿ ಮಾಡಿ ಹೇಳಿ ನಿಮ್ಮ ಮನಸ್ಸಿನಾಗ ಉಳ್ಸಾಕ ನೋಡಾಕತ್ತದನು. ಆದ್ರ ಆ ದೇಶಗತಿಯ ಅಗದಿ ಖಾಸ ವಾರಸ್ದಾರ ಮಾಣಿಕ್ ದೇಸಾಯಿನ ವಿಲಾಯತಿ ಹೆಣ್ಣು ಕಟ್ಕೊಂಡು ಅದೆಲ್ಲಿಗೋ ಅಮೆರಿಕಾ ಅಂತ ಆ ಅಮೆರಿಕಾಕ್ಕ ಹಾರಿ ಹೋದನಂತ. ತನ್ನ ಕಳ್ಳಿನ ಕುಡಿ ಆ ಎಳೆ ಕಂದ ಅಮೃತನ ಸದೇಕ ಬಿಟ್ಟು ವಿಮಾನದಾಗ ಕುಂತು ಹೋದನಂತ. ಈ ಅಮೃತನ ಮುಂದ ನಮ್ಮ ದೇಶಗತಿಯನ್ನ ಕಟ್ಟಿ ನಿಂದ್ರಸಾವ, ಪುನರುಜ್ಜೀವನ ಮಾಡಾವ ಅಂತ ಹಲಬುತ್ತಿದ್ದ ಅಮೃತನ ಮುತ್ತಜ್ಜ ಕಲ್ಪನಾಥ್ ದೇಸಾಯರನ್ನ ಮತ್ತು ತನ್ನ ಎಳೆ ಕೂಸನ್ನ ಇಬ್ಬರನ್ನೂ ನೋಡ್ಕೊಳ್ಳಿಕ್ಕೆ ಅಂತ ಒಬ್ಬರಲ್ಲ ಇಬ್ರು ಆಯಾಗೊಳ್ಳ ನೇಮಿಸಿ ಅವರಿಗೆ ಉಡಿ ತುಂಬ ರೊಕ್ಕ ಕೊಟ್ಟು ದೇಶ ಬಿಟ್ಟು ಹೋದನಂತ. ಅಲ್ಲರಿ, ರೊಕ್ಕ ಸಿಕ್ಕ ಮೇಲೆ ಯಾರ ದರ್ಕಾರ ಯಾರಿಗೆ ಇರ್ತೈತಿ ಹೇಳ್ರಿ? ಮಜಾ ನೋಡ್ರಿ. ಆ ಕೂಸಿನ್ನ ನೋಡಿಕೊಳ್ಳಾಕ ನೇಮಣೂಕಿ ಮಾಡಿದ ಆಯಾನ ಹೆಸರು ಅನಸೂಯ ಅಂತ. ತ್ರಿಮೂರ್ತಿಗೋಳನ ಕೂಸುಗೋಳನ್ನ ಮಾಡಿ ನಮ್ಮ ಆದಿನಾಥನಂಗ ಪೂರಾ ಬತ್ತಲೆ ಆಗಿ ಮಲಿ ಕುಡಿಸಿದ ಮಾತಾಯಿಯ ಹೆಸರು ಅನಸೂಯಾನ ಅಂತ. ಇಲ್ಲಿ ಈಕಿ ಅನಸೂಯ ಏನು ನೋಡಿಕೊಂಡಳು? ಹಾಲು ಕುಡಿಯುವ ಕಂದಮ್ಮನ ತುಟಿಗೋಳಿಗೆ ಮತ್ತ ಇಡೀ ಮೈಯಂತ ಮೈಗೆ ಕಟ್ಟಿರುವಿ ಮುಕುರಿ ಕಡದು ಕಡದು ಚಿಟ್.
Sample complete. Ready to continue?